ಟಿ ಎಚ್ ಹಾಲೇಶಪ್ಪ, ಮೈಸೂರು ವಿಭಾಗೀಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಶಿವಮೊಗ್ಗ.
ಸಂಚೂರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮೈಸೂರು ವಿಭಾಗೀಯ ಸಮಿತಿಯ ವತಿಯಿಂದ ಇದೇ ತಿಂಗಳು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿನಂದು ವಿಭಾಗೀಯ ಮಟ್ಟದ ಮೈಸೂರು ವಿಭಾಗೀಯ ಮಟ್ಟದ ಎರಡು ದಿನಗಳ ಅಧ್ಯಯನ ಶಿಬಿರವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹಮ್ಮಿಕೊಂಡಿದೆ. ಇದು ಮೈಸೂರು ವಿಭಾಗೀಯ ಮಟ್ಟದ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳಿಗೂ ಮತ್ತು ವಿದ್ಯಾರ್ಥಿ ಯುವಜನರಿಗೋಸ್ಕರ ಆಯೋಜನೆ ಮಾಡಿರ್ತಕ್ಕಂಥ ತರಬೇತಿ ಶಿಬಿರ. ಈ ಶಿಬಿರದಲ್ಲಿ ನಾಲ್ಕು ಪ್ರಮುಖವಾದ ವಿಷಯಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇ ಉದ್ಘಾಟನೆ ಸಮಾರಂಭಕ್ಕೆ ಇಂದಿರಾ ಕೃಷ್ಣಪ್ಪನವರು, ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟ್ ಮುಖ್ಯಸ್ಥರು, ಇವರು ಉದ್ಘಾಟಕರಾಗಿ, ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್ ಅವರು ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ಸನ್ಮಾನ್ಯ ಶ್ರೀ ಎಂ ಶ್ರೀಕಾಂತ್ರವರು ಹಾಗೂ ಶೋಷಿತ ಸಮುದಾಯಗಳ ಮುಖಂಡರಾಗಿರ್ತಕ್ಕಂಥ ಹೊದಿಗೆರೆ ರಮೇಶ್ರವರು ಮತ್ತು ಉಪಸ್ಥಿತಿಯಲ್ಲಿ ಸಿದ್ದರಾಜು ದೊಡ್ಡಿಂದವಾಡಿ ರಾಜ್ಯ ಸಂಘಟನಾ ಸಂಚಾಲಕರು, ಸುಂದರ್ ಮಾಸ್ಟರ್ ರಾಜ್ಯ ಸಂಘಟನಾ ಸಂಚಾಲಕರು ಉಡುಪಿ ಹಾಗೂ ಹಿರೇಶ್ ಹಿರೇಹಳ್ಳಿ ರಾಜ್ಯ ಸಂಘಟನಾ ಸಂಚಾಲಕರು ಹಾಸನ, ಶ್ರೀಮತಿ ರುದ್ರಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ದಲಿತ ಮಹಿಳಾ ಒಕ್ಕೂಟ, ಇನ್ನು ಮುಂತಾದವರು ಭಾಗವಹಿಸ್ತಿದ್ದಾರೆ. ಮೊದಲನೇ ಗೋಷ್ಠಿ ಪ್ರಾಚೀನ ಭಾರತದಲ್ಲಿ ಶ್ರೇಣೀಕೃತ ಸಾಮಾಜಿಕ ವ್ಯವಸ್ಥೆ ಹಾಗೂ ಪ್ರತಿ ಚಳುವಳಿ ಅಂತಕ್ಕಂಥ ವಿಚಾರವನ್ನು ಮಂಡನೆ ಮಾಡಲಿದ್ದಾರೆ ಪ್ರೊಫೆಸರ್ ಮಹಾದೇವ ಸ್ವಾಮಿಯವರು, ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಪತ್ರಿಕೋದ್ಯಮ ವಿಭಾಗ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ಶಿವಮೊಗ್ಗ ಜಿಲ್ಲಾ ಸಂಚಾಲಕರಾದ ಹುಣಸೋಡ್ ಶೇಷಪ್ಪನವರು ವಹಿಸಲಿದ್ದಾರೆ. ವೇದಿಕೆಯಲ್ಲಿ ಜಗ್ಗು, ಸೂಗೂರು ಪರಮೇಶ್, ಪುಟ್ಟರಾಜರವರು ಉಪಸ್ಥಿತಿ ಇರ್ತಾರೆ. ಹಾಗೆ ಅದೇ ದಿನ ಮಧ್ಯಾಹ್ನ ಎರಡು ಗಂಟೆಗೆ ಎರಡನೇ ಗೋಷ್ಠಿ ನಡೆಯಲಿದೆ. ಎರಡನೇ ಗೋಷ್ಠಿಯ ವಿಷಯ ಶೋಷಿತರ ಸಾಮಾಜಿಕ ಪರಿವರ್ತನೆಯಲ್ಲಿ ಸಮಾಜ ಪರಿವರ್ತನಾ ಚಿಂತಕರ ಹೋರಾಟಗಳು ಅಂಥೇಳಿ ವಿಷಯ ಇದೆ. ಈ ವಿಷಯವನ್ನು ಮಂಡನೆ ಮಾಡಲಿದ್ದಾರೆ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರು ಹಾಗೂ ನಿವೃತ್ತ ಪ್ರಾಂಶುಪಾಲರು ಆಗಿರ್ತಕ್ಕಂಥ ಪ್ರೊಫೆಸರ್ ರಾಚಪ್ಪನವರು ವಿಷಯ ಮಂಡನೆಯನ್ನು ಮಾಡಲಿದ್ದಾರೆ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ಬನ್ನಳ್ಳಿ ಸೋಮಣ್ಣ, ಮೈಸೂರು ವಿಭಾಗೀಯ ಸಂಘಟನಾ ಸಂಚಾಲಕರು ಇವರು ವಹಿಸಲಿದ್ದಾರೆ. ಉಪಸ್ಥಿತಿಯಲ್ಲಿ ಬಿ ಕೆ ವಸಂತ್, ವಿಭಾಗೀಯ ಸಂಘಟನಾ ಸಂಚಾಲಕರು ಇವರು ಮತ್ತು ಇಂಡಯ್ಯ ಜಿಲ್ಲಾ ಸಂಚಾಲಕರು ಚಾಮರಾಜನಗರ, ಮಲ್ಲಳ್ಳಿ ನಾರಾಯಣ್ ಜಿಲ್ಲಾ ಸಂಚಾಲಕರು ಮೈಸೂರು ಇವರುಗಳು ವಹಿಸಲಿದ್ದಾರೆ. ಆವತ್ತಿಗೆ ಮೊದಲನೇ ದಿನದ ಕಾರ್ಯಕ್ರಮ ಮುಗೀತದೆ. ಎರಡನೇ ದಿನ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೂರನೇ ಗೋಷ್ಠಿ ಬೆಳಗ್ಗೆ ಹತ್ತರಿಂದ ಹನ್ನೆರಡರವರೆಗೆ. ವಿಷಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಮಾಜಿಕ, ಶೈಕ್ಷಣಿಕ ಮತ್ತು ವೈಚಾರಿಕ ಚಳುವಳಿ ಮತ್ತು ಸಂವಿಧಾನ ಅಂತಕ್ಕಂಥ ವಿಷಯವನ್ನು ಹಿರಿಯ ಪ್ರಾಧ್ಯಾಪಕರು, ಚರಿತ್ರಾ ವಿಭಾಗ, ಕನ್ನಡ ವಿ ವಿ ಹಂಪಿ ಇವರಾದಂಥ ಚಿನ್ನಸ್ವಾಮಿ ಸೋಸ್ಲೆ ಅವರು ವಿಷಯ ಮಂಡನೆಯನ್ನು ಮಾಡಲಿದ್ದಾರೆ. ಈ ಸಭಾ ಗೋಷ್ಠಿಯ ಅಧ್ಯಕ್ಷತೆಯನ್ನು ಲಕ್ಷ್ಮಣ್ ಬೇಲೂರವರು ಮೈಸೂರು ವಿಭಾಗೀಯ ಸಂಚಾಲಕರು ವಹಿಸಲಿದ್ದಾರೆ. ಉಪಸ್ಥಿತಿಯಲ್ಲಿ ಸಂತೋಷ್ ಲಕ್ಯ, ದುಮ್ಮಿ ಕೃಷ್ಣ, ವೀರ ಎಂ ಎಸ್ ದೊಡ್ಡಿ ಇವರುಗಳು ವಹಿಸಲಿದ್ದಾರೆ. ಕೊನೆಯ ಎರಡನೇ ದಿನದ ಕೊನೆಯ ಗೋಷ್ಠಿ ನಾಲ್ಕನೇ ಗೋಷ್ಠಿ ವಿಷಯ ಬಂದ್ಬಿಟ್ಟು ದಾಸಂಸ ಹುಟ್ಟು, ಹೋರಾಟದ ಹಾದಿ ಮತ್ತು ಮುಂದಿನ ನಡೆಗಳು ಅಂತಕ್ಕಂಥ ವಿಚಾರವನ್ನು ವಿಷಯ ಮಂಡನೆ ಮಾಡಲಿದ್ದಾರೆ ಡಾಕ್ಟರ್ ಬಿ ಎಂ ಪುಟ್ಟಯ್ಯ, ಪ್ರಾಧ್ಯಾಪಕರು, ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿಯವರು. ಈ ಕಾರ್ಯಕ್ರಮದ ಗೋಷ್ಠಿಯ ಅಧ್ಯಕ್ಷತೆಯನ್ನು ಶ್ಯಾಮರಾಜ್ ಬಿರ್ತಿ, ಮೈಸೂರು ವಿಭಾಗೀಯ ಸಂಘಟನಾ ಸಂಚಾಲಕರು ಉಡುಪಿ ಇವರು ವಹಿಸಲಿದ್ದಾರೆ. ಉಪಸ್ಥಿತಿಯಲ್ಲಿ ಮಂಜಯ್ಯ ಬಾಚಿಗನಹಳ್ಳಿ, ಮಂಜುನಾಥ್ ಗಿಳಿಯಾರ್, ಧರ್ಮೇಶ್ ಕುಪ್ಪೆ ಇವರುಗಳು ವಹಿಸಲಿದ್ದಾರೆ. ಕೊನೆಯದಾಗಿ ಸಮಾರೋಪ ಸಮಾರಂಭ ಸಂಜೆ ಮೂರು ಗಂಟೆಗೆ ಸಮಾರೋಪ ನುಡಿಗಳನ್ನು ಕೃಷ್ಣಪ್ಪನವರ ಒಡನಾಡಿಗಳು, ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟಿಯ ಮುಖ್ಯಸ್ಥರು ಆಗಿರ್ತಕ್ಕಂಥ ರುದ್ರಪ್ಪ ಹನಗವಾಡಿ ಅವರು ಸಮಾರೋಪ ನುಡಿಗಳನ್ನು ಆಡಲಿದ್ದಾರೆ. ಈ ಸಭೆಯ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಮೈಸೂರು ವಿಭಾಗೀಯ ಸಂಚಾಲಕರಾದ ಟಿ ಎಚ್ ಹಾಲೇಶಪ್ಪ ನಾನು ವಹಿಸಲಿದ್ದೇನೆ. ಈ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ರಮೇಶ್ ಡಾಕುಳಕಿ ಅವರು ಮತ್ತು ಕುಂದೂರು ತಿಮ್ಮಯ್ಯನವರು, ಕಲ್ಲೂರು ಮೇಘರಾಜ್ ಅವರು ಹಿರಿಯ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು ಹಾಗೂ ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಟ್ರಸ್ಟ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಕಲ್ಲೂರು ಮೇಘರಾಜ್ ಅವರು, ಮಲ್ಲೇಶ್ ಅಂಬುಗ ರಾಜ್ಯ ಸಮಿತಿ ಸದಸ್ಯರು, ಮರ್ಲೆ ಅಣ್ಣಯ್ಯನವರು ರಾಜ್ಯ ಸಮಿತಿ ಸದಸ್ಯರು, ವಿಶ್ವನಾಥ್ ಹಾರಗುಳಿಗೆ ಮತ್ತು ಎಂ ಮಂಜುನಾಥ್ ಇವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಈ ಒಂದು ತರಬೇತಿ ಶಿಬಿರಕ್ಕೆ ಜಿಲ್ಲೆಯ ಹಾಗೂ ಮೈಸೂರು ವಿಭಾಗ ಮಟ್ಟದ ಎಲ್ಲ ವಿದ್ಯಾರ್ಥಿಗಳು, ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಸುಮಾರು ನೂರೈವತ್ತು ಜನ ಭಾಗವಹಿಸ್ತಿದ್ದಾರೆ. ಭಾಗವಹಿಸಿ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮೈಸೂರು ವಿಭಾಗೀಯ ಸಮಿತಿ ಈ ಮೂಲಕ ಮನವಿಯನ್ನು ಮಾಡುತ್ತೆ. ನಾ ಇವತ್ತು ನನ್ನ ಜೊತೆ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಎ ಡಿ ಆನಂದ್ರವರು, ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಹುಣಸೋಳು ಶೇಷಪ್ಪನವರು, ಜಿಲ್ಲಾ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಹಿರಿಯ ದಲಿತ ಸಂಘರ್ಷ ಸಮಿತಿ ಮುಖಂಡರಾದಂಥ ಎಲ್ ರಂಗಸ್ವಾಮಿ ಅವರು ಹಾಗೂ ತಾಲೂಕು ಸಮಿತಿಯ ಮುಖಂಡರಾಗಿರ್ತಕ್ಕಂಥ ನಾಗರಾಜರವರು ಉಪಸ್ಥಿತಿ ಇದ್ದಾರೆ.